Hi, welcome to my YouTube channel. So ಇದು Bogadi ring road, RMP circle. Bogadi ring ರೋಡಲ್ಲಿರೋದು ಇದು circle. 80 feet road, Vijayanagara 4th stage. So ಒಂದು ಕಮರ್ಷಿಯಲ್ ಸೈಟ್ ಇದೆ, ಬನ್ನಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ನಿಮಗೆ ರೈಟು ಡೀಟೇಲ್ಸ್ ಎಲ್ಲ ಹೇಳ್ತೀನಿ ಹೋಯ್ತಾ ಹೋಯ್ತಾ. ಇದು 80 ಫೀಟ್ ರೋಡ್. ಇದು 80 ಇದೇ ರೋಡಿಗೆ ಬರುತ್ತೆ. RMP ರೋಡಲ್ಲೇ, RMP layout ಇದೆಯಲ್ಲ, ಇದೇ ರೋಡಿಗೆ ಬರುತ್ತೆ. 80 feet road, commercial, future commercial ಬೇಕು ಅಂದರೆ ಈಗಲೂ ಕಮರ್ಷಿಯಲ್ ಕಟ್ಬೋದು. ನೋಡಿ, ಎಲ್ಲ ಆಲ್ರೆಡಿ ಕಮರ್ಷಿಯಲ್ ಆಗಿದೆ. ಈಗ ನೋಡಿ, ತೋರಿಸ್ತಾ ಇದೀನಲ್ಲ, ಎಲ್ಲ ಕಮರ್ಷಿಯಲ್ಲು. ಸೈಟ್ ತುಂಬ ಚೆನ್ನಾಗಿದೆ. 80 feet road. So bank loan ಕೂಡ ಆಗುತ್ತೆ ನಿಮಗೆ. 40x60 south facing, 80 feet road ಬರುತ್ತೆ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಮುಂದೆ ಒಳ್ಳೊಳ್ಳೆ ಸೈಟ್ ತೊಗೊಬರ್ತೀನಿ. ಇದೇ ರೋಡ್ 80 ಫೀಟ್ ರೋಡ್. ಮುಂದೆ NPS school ಬರುತ್ತೆ ನಿಮಗೆ. ಇಲ್ಲಿ ತೋರಿಸ್ತೀನಿ ನೋಡಿ, ಇದೇ NPS school. Zoom ಮಾಡಿ ತೋರಿಸ್, ಅದೇ NPS school. Zoom ಮಾಡಿ ತೋರಿಸ್ತಾ ಇದೀನಲ್ಲ, ಅದೇ NPS school. NPS school ಇದೆ, ಜಸ್ಟ್ ಒಂದು 200 ಮೀಟರ್ಸ್ ಆಗುತ್ತೆ ಅಷ್ಟೇ. ಇದೇ NPS school. ನೋಡಿ, ಬಸ್ಗಳೆಲ್ಲ ಎಲ್ಲ ಪಾರ್ಕ್ ಮಾಡೋದು. ಇದು NPS school. Site ತುಂಬ ಚೆನ್ನಾಗಿದೆ. ನಿಮಗೆ ಬ್ಯಾಂಕ್ ಲೋನ್ ಕೂಡ ಆಗುತ್ತೆ. ಫ್ಯೂಚರ್ ಕಮರ್ಷಿಯಲ್ ಬೇಕು ಅಂದರೆ ಈಗಲೂ ಕಮರ್ಷಿಯಲ್ ಮಾಡ್ಬೋದು. ನೋಡಿ, ಇದು NPS school ಮುಂದ್ಗಡೆ ಗೇಟ್ ಇದೆ ಆ್ಯಕ್ಚುಲಿ. ಈಗ ತೋರಿಸ್ತಾ ಇದೀನಲ್ಲ, ಇದು NPS school front gate. ನೋಡಿ, ಇವಾಗ NPS school ಬರುತ್ತೆ. ಸೈಟು ತುಂಬ ಚೆನ್ನಾಗಿದೆ. ನೋಡಿ, ಇದು NPS school, school ಹತ್ರ ಆಗುತ್ತೆ. ಇದೇ ರೋಡಲ್ಲಿ ಸೈಟ್ ಬರೋದು ನಿಮಗೆ. ನಿಮಗೆ ಸ್ಕೂಲ್ ಬೇಕು ಅಂತ ತೋರಿಸಿದ್ದೆ ನಿಮಗೆ. ಈ ಸೈಟ್ 80 ಫೀಟ್ ರೋಡು. ಇಲ್ಲಿ ಇದ್ಕೊಂಡು ಜಸ್ಟ್ ನಿಮಗೆ 100 ಮೀಟರ್ಸ್, 200 ಮೀಟರ್ಸ್ ಆಗುತ್ತೆ. ಇಲ್ಲಿ ತೋರಿಸ್ತೀನಿ ನೋಡಿ, ಜೂಮ್ ಮಾಡಿ ನಿಮಗೆ ಸ್ಕೂಲ್ನ. ಸೊ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಸೈಟ್ ಕಾಣುತ್ತೆ. ಒಂದು 200 ಮೀಟರ್, 300 ಮೀಟರ್ಸು ಆಗಲ್ಲ ಮೋಸ್ಟ್ಲಿ ಅಂದ್ಕೊಂಡಿದ್ದೀನಿ. ಸೈಟ್ ತುಂಬ ಚೆನ್ನಾಗಿದೆ. ಸೊ ಯಾರ್ಯಾರು ಬೈಯರ್ ಇದ್ದಾರೋ, ಮೇಲ್ಗಡೆ ಡಿಸ್ಪ್ಲೇ ನಂಬರ್ ಕಾಣ್ತಿದೆಯಲ್ಲ, ಕಾಲ್ ಮಾಡಿ. ಇದೇ ಸೈಟ್ ಆ್ಯಕ್ಚುಲಿ ಇದೇನಿದೆಯಲ್ಲ, ಇದೇ ಸೈಟು. ಮನೆ ಹಿಂದ್ಗಡೆ ಕಟ್ತಾ ಇದ್ದಾರೆ. ಫುಲ್ಲು ಡೆವಲಪ್ಡ್ ಏರಿಯಾ, ಸುತ್ತಲೂ ಮನೆಗಳು ಆಗ್ತೈತೆ, ಈಗ ಸ್ಟಾರ್ಟ್ ಆಗೈತೆ, ಆಗ್ತೈತೆ. ಇದೇ 80 ಫೀಟ್ ರೋಡು. ಇಲ್ಲಿ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಸೈಟು. ಈ ಮನೆ ಹಿಂದ್ಗಡೆದೇ ಸೈಟು. ಈ ಫೆನ್ಸ್ ಹಾಕಿದೆಯಲ್ಲ, ಈ ಫೆನ್ಸ್ ಹಾಕಿರೋದೇ ಸೈಟು. ತುಂಬ ಫುಲ್ಲಿ ಡೆವಲಪ್ಡ್ ಏರಿಯಾ, 80 ಫೀಟ್ ರೋಡು. ಈಗಲೂ ಕಮರ್ಷಿಯಲ್ ಬೇಕು ಅಂದರೆ ಮಾಡ್ಬೋದು. ಈ ಸೈಟ್ ಹೋದರೆ ನಿಮಗೆ ಇಲ್ಲಿಗೆ ಹೋಗುತ್ತೆ, ಯಾವುದು ಅಲ್ಲಿ ಬರುತ್ತೆ, ಬಸವನಹಳ್ಳಿ ಬರುತ್ತೆ, ಬಸವನಹಳ್ಳಿಗೆ ಹೋಗುತ್ತೆ ಇದು ಸ್ಟ್ರೈಟ್ ಹಿಂಗೆ ಹೋದರೆ. ಸೊ ಇದು 80 ಫೀಟ್ ರೋಡ್, ಇದೇ ಸೈಟು. ಫೆನ್ಸ್ ಹಾಕಿದೆಯಲ್ಲ, ಇದೇ ಸೈಟು. ಸೊ ನೋಡಿ, ಸುತ್ತಲೂ ಹೆಂಗಿದೆ ಡೆವಲಪ್ಡ್ ಏರಿಯಾ. ಇಲ್ಲಿ ವಿಲ್ಲಾಸ್ಗಳು ಆಗಿದೆ, ಆ ವಿಲ್ಲಾಸ್ಗಳು ತೋರಿಸ್ತೀನಿ ನಿಮಗೆ. ನೋಡಿ, ಸೈಟ್ ತುಂಬ ಚೆನ್ನಾಗಿದೆ. ಸುತ್ತಲೂ ಮನೆಗಳಾಗಿದೆ, ದೊಡ್ಡ ದೊಡ್ಡ ಒಳ್ಳೊಳ್ಳೆ ಮನೆಗಳಾಗಿದೆ. ಎಲ್ಲ 40-60 ಬೆಲ್ಟೇ ಇದು. ಇದೇ ಸೈಟ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಬ್ಯಾಂಕ್ ಲೋನು ಕೂಡ ಕೊಡಿಸ್ತೀನಿ. ಕಮರ್ಷಿಯಲು, ಫ್ಯೂಚರ್ ಕಮರ್ಷಿಯಲ್ ಇದೆ. ನೋಡಿ, ವಿಲ್ಲಗಳಾಗಿರೋದು ನೋಡಿ, ಪಕ್ಕದಲ್ಲೇ ವಿಲ್ಲಗಳಾಗಿದೆ, ತುಂಬ ವಿಲ್ಲಗಳಾಗಿದೆ ಪಕ್ಕದಲ್ಲೇ. ನೋಡಿ, ಜೂಮ್ ಮಾಡಿ ತೋರಿಸ್ತಾ ಇದೆಯಲ್ಲ, ಅದೇ ವಿಲ್ಲಾಸ್ ಎಲ್ಲ.
ಸೊ ತುಂಬ ಚೆನ್ನಾಗಿದೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ರೈಟ್ ರೀಸನಬಲ್ ಆಗಿದೆ. ಸೌತ್ ಫೇಸು. ಓನರ್ ಡೈರೆಕ್ಟಾಗಿ ಕೂರಿಸ್ತೀನಿ, ಮಾತಾಡಿ. ದಯವಿಟ್ಟು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈ ಥರ ಸಬ್ಸ್ಕ್ರೈಬ್ ಮಾಡಿ. ವಿಜಯನಗರ 4th stage second phase attached ಬರುತ್ತೆ ಇದು. ಸೈಟ್ ತುಂಬ ಚೆನ್ನಾಗಿದೆ. ವಿಜಯನಗರ 4th stage second phase, MUDA approved ಬರುತ್ತೆ. ಸೊ ಡಾಕ್ಯುಮೆಂಟ್ ಎಲ್ಲ ಮೂಡ ಅಪ್ರೂವರ್ಡೇ. ಸೊ ರೆವಿನ್ಯೂ ಥರ ಬರುತ್ತೆ ಆ್ಯಕ್ಚುಲಿ ಇದು. Thank you, bye.